Satyanarayana Swamy ಪೂಜೆ ಮಾಡಿದಾಗ ಅದ್ರ ಫಲ ಸಿಗೋದು ಪ್ರಸಾದನ ಸ್ವೀಕರಿಸಿದಾಗ ಮಾತ್ರ ಅಂತ ಹೇಳ್ತಾರೆ. ಅಷ್ಟು ಮಹತ್ವದ್ದಾಗಿದೆ ಈ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಥವಾ ಸಪಾದ ಭಕ್ಷ್ಯ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮನೆಯಲ್ಲೇ ಈಸಿಯಾಗಿ ಅಷ್ಟೇ ಟೇಸ್ಟಿಯಾಗಿರುವಂಥ ಸತ್ಯನಾರಾಯಣ ಸ್ವಾಮಿ ಪ್ರಸಾದನ ಹೇಗೆ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಯಾವಾಗ ಪೂಜೆ ಮಾಡಿದ್ರೂ ನಮ್ಮಮ್ಮನೇ ಪ್ರಸಾದ ಮಾಡ್ತಾರೆ. ಅವರು ಎಷ್ಟು ಕ್ವಾಂಟಿಟಿನಲ್ಲಿ ಇಂಗ್ರೀಡಿಯೆಂಟ್ಸ್ನ ತಗೋತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ 1 ಕಪ್ ಚಿರೋಟಿ ರವೆ ತಗೊಂಡಿದ್ದೀನಿ. ಮೀಡಿಯಮ್ ರವೆ ಅಥವಾ ಬಾಂಬೆ ರವೆನ ಕೂಡ ಬಳಸಬಹುದು, ಸ್ವಲ್ಪ ಉದುರಾಗತ್ತೆ ಅಷ್ಟೇ. 1 ಕಪ್ ಚಿರೋಟಿ ರವೆಗೆ 3/4 ಕಪ್ನಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ಸಿದ್ರೆ 1:1 ಪ್ರಪೋರ್ಷನಲ್ಲೇ ತಗೋಬಹುದು. ಹಾಗೆ 3/4 ಕಪ್ನಷ್ಟು ತುಪ್ಪನ ತಗೊಂಡಿದ್ದೀನಿ. 1 ಕಪ್ ಚಿರೋಟಿ ರವೆಗೆ 1.5 ಕಪ್ನಷ್ಟು ಹಾಲನ್ನ ತಗೊಳ್ತಾ ಇದ್ದೀನಿ. ಇದ್ರ ಬದಲು 3/4 ಕಪ್ ಹಾಲು, 3/4 ಕಪ್ ನೀರನ್ನಾದರೂ ಬಳಸ್ಬೋದು. ಫುಲ್ ಹಾಲನ್ನೇ ಬಳಸೋದ್ರಿಂದ ಪ್ರಸಾದ ಕ್ರೀಮಿಯಾಗಿ ಬರುತ್ತೆ. ಹಾಗೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪೌಡರ್ನ ತಗೊಂಡಿದ್ದೀನಿ. ಹಾಗೆ 2 ಪಚ್ಚಬಾಳೆ ಹಣ್ಣನ್ನು ತಗೊಂಡಿದ್ದೀನಿ. 1 ಕಪ್ ಚಿರೋಟಿ ರವೆಗೆ 2 ಪಚ್ಚಬಾಳೆ ಹಣ್ಣು ಬೇಕಾಗತ್ತೆ. ಪಚ್ಚಬಾಳೆ ಹಣ್ಣು ಸ್ವೀಟ್ ಇರೋದ್ರಿಂದ ನಾನು ಸಕ್ಕರೆನ ಕಡಿಮೆ ಉಪಯೋಗಿಸ್ತಾ ಇದ್ದೀನಿ. ಪಚ್ಚಬಾಳೆ ಹಣ್ಣು ಬದಲು ರಸಬಾಳೆ ಹಣ್ಣನ್ನು ಬಳಸಬಹುದು, ಆದರೆ ಇದರಷ್ಟು ಫ್ಲೇವರ್ ಇರೋದಿಲ್ಲ, ಹಾಗೆ ಅದು ಇಷ್ಟು ಸಾಫ್ಟಾಗಿ ಆಗೋದಿಲ್ಲ. ಸ್ವಲ್ಪ ಪೀಸ್ ಪೀಸ್ ಹಾಗೆ ಸಿಗತ್ತೆ, ಟೇಸ್ಟ್ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಆದಷ್ಟು ಪಚ್ಚಬಾಳೆ ಹಣ್ಣನ್ನೇ ಬಳಸಿ. ಈಗ ಸಿಪ್ಪೆನೆಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಅದನ್ನೆಲ್ಲ ಮ್ಯಾಶ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಥರ ಮ್ಯಾಶ್ ಆದರೆ ಸಾಕು, ತುಂಬ ಪೇಸ್ಟ್ ಆಗೋದು ಬೇಡ. ಇದು ನಾವು ರವೆ ಜೊತೆಗೆ ಹಾಕಿದಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇಷ್ಟು ಪ್ಯೂರಿ ಆದರೆ ಸಾಕು. ಈಗ ಒಂದು ಪಾತ್ರೆಯಲ್ಲಿ 1.5 ಕಪ್ನಷ್ಟು ಹಾಲನ್ನ ತಗೊಂಡಿದ್ವಲ್ಲ, ಅದನ್ನು ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಸಿಮ್ಮರಲ್ಲಿಟ್ಟು ನಾವು ರವೆ ಹುರ್ಕೊಳ್ಳೋ ಅಷ್ಟರಲ್ಲಿ ಹಾಲು ಕಾದಿರತ್ತೆ. ಇದಕ್ಕೆ ನಾನು ಹೇಳ್ದ ಹಾಗೆ 3/4 ಕಪ್ ಹಾಲು, 3/4 ಕಪ್ ನೀರನ್ನ ಕೂಡ ತಗೋಬಹುದು. ಈಗ ಒಂದು ಪ್ಯಾನ್ನ ಬಿಸಿಗಿಟ್ಟು 3/4 ಕಪ್ನಷ್ಟು ತುಪ್ಪನ ಅದಕ್ಕೆ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. ಈ ಥರ ಸಣ್ಣ ಸಣ್ಣ ಗುಳ್ಳೆಗಳು ಬಂದಾಗ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಗೋಡಂಬಿ ಹಾಗೆ ದ್ರಾಕ್ಷಿನ ಅದಕ್ಕೆ ಹಾಕ್ಕೋಬೇಕು.
ಎರಡನ್ನೂ ಒಂದ್ಸರಿ ತುಪ್ಪದಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು 1 ಕಪ್ ಚಿರೋಟಿ ರವೆನ ಹಾಕ್ಕೋಬೇಕು. ಇದೇ ಮೇಯ್ನ್ ಸ್ಟೆಪ್. ಈಗ ಕೆಲವೊಂದು ಸರಿ ಪ್ರಸಾದ ಮಾಡಿದಾಗ ರವೆ ವಾಸನೆ ಹಾಗೆ ಉಳ್ಕೊಂಡಿರುತ್ತೆ, ಇಲ್ಲಾಂದರೆ ಹುರಿದಿರೋದು ಜಾಸ್ತಿಯಾಗಿ ಪ್ರಸಾದ ಕೆಂಪಾಗತ್ತೆ. ಸೊ ಈ ಸ್ಟೆಪ್ನಲ್ಲೇ ನೀವು ಚಿರೋಟಿ ರವೆನ ಹಾಕೋದ್ರಿಂದ ದ್ರಾಕ್ಷಿ ಹಾಗೆ ಗೋಡಂಬಿ ಕಲರ್ ಚೇಂಜ್ ಆಗುತ್ತೆ ಈ ಹಬೆಲಿ ಬೆಂದಾಗ. ಅದು ಕರೆಕ್ಟ್ ಇಂಡಿಕೇಷನ್, ರವೆ ಕರೆಕ್ಟಾಗಿ ಹುರಿದಿದೆ ಅಂತ ತೋರಿಸೋ ಇಂಡಿಕೇಷನ್. ಸೊ ಈ ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ಎಷ್ಟು ಜನಕ್ಕೆ ಮಾಡಿದ್ರೂ ಯಾವಾಗಲೇ ಮಾಡಿದ್ರೂ ಟೇಸ್ಟ್ ಒಂದೇ ಥರ ಬರುತ್ತೆ. ನಾನೀಗ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ತಾ ಇದ್ದಾಗ ದ್ರಾಕ್ಷಿ ಗುಂಡು ಗುಂಡಿಗಾಗತ್ತೆ, ಹಾಗೆ ಗೋಡಂಬಿ ಕಲರ್ ಕೂಡ ಚೇಂಜ್ ಆಗತ್ತೆ. ಆಗ ರವೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ನೋಡಿ. ದ್ರಾಕ್ಷಿ ಎಲ್ಲ ಊದ್ಕೋತಾ ಇದೆ, ಹಾಗೆ ಗೋಡಂಬಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ. ಈಗ ಚಿರೋಟಿ ರವೆ ಹುರಿದಿರೋದು ಕರೆಕ್ಟಾಗಿದೆ ಅಂತ ಅರ್ಥ. ಈಗ ನಾವು ಮ್ಯಾಶ್ ಮಾಡಿಟ್ಕೊಂಡಿದ್ದಂಥ ಪಚ್ಚಬಾಳೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಕಾಯಿಸ್ಕೊಂಡಿರುವಂಥ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪದಲ್ಲೇ ರವೆನ ಹುರಿದಿರೋದ್ರಿಂದ ರವೆ ಗಂಟು ಗಂಟಾಗಲ್ಲ. ಹಾಲನ್ನ ಹಾಕಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಒಂದು ಗಂಟಾಗಲ್ಲ. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ಆದಮೇಲೆ ಈ ಥರ ಉದುರುದ್ರಾಗಿ ಅರಳ್ಕೊಂಡಿರತ್ತೆ. ಆಗ ಸಕ್ಕರೆನ ಸೇರಿಸ್ಕೋಬೇಕು. ಸ್ವೀಟ್ ಇಷ್ಟಪಡೋರು 1 ಕಪ್ ಚಿರೋಟಿ ರವೆಗೆ 1 ಕಪ್ ಸಕ್ಕರೆನ ಹಾಕೋಬೋದು. ನಾನಿಲ್ಲಿ ಪಚ್ಚಬಾಳೆ ಹಣ್ಣನ್ನು ಬಳಸಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಈಗ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ.
ಎಲ್ಲ ಮಿಕ್ಸ್ ಮಾಡಿ 2 ನಿಮಿಷ ಸಿಮ್ಮರಲ್ಲಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಸಪಾದಭಕ್ಷ್ಯ ರೆಡಿ ಆಗ್ತಾ ಇದೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಆರಕ್ಕೆ ಬಿಡಿ. ಬೆಚ್ಚಗಿರೋವಾಗಲೇ ಈ ಥರ ಪ್ರಸಾದನ ರೆಡಿ ಮಾಡ್ಕೋಬಹುದು. ಇಷ್ಟು ದಪ್ಪ ಉಂಡೆನ ನೀವು ಒಬ್ಬರಿಗೆ ಪ್ರಸಾದ ಅಂತ ಕನ್ಸಿಡರ್ ಮಾಡಿದ್ರೆ ನಾನು ಹೇಳಿರೋ ಕ್ವಾಂಟಿಟಿನಲ್ಲಿ 25 ಜನರಿಗೆ ಪ್ರಸಾದನ ಕೊಡಬಹುದು. ಸೊ ಈ ಅಂದಾಜಲ್ಲಿ ನೀವು ಮಾಡಿಕೊಂಡ್ರೆ ಎಷ್ಟು ಜನರಿಗೆ ಬೇಕಾದ್ರೂ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು, ಏನು ಕಷ್ಟ ಆಗಲ್ಲ, ಒಂದೇ ಥರ ಟೇಸ್ಟ್ ಬರುತ್ತೆ. ಪಚ್ಚಬಾಳೆಹಣ್ಣು ಹಾಕಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಅಷ್ಟೇ ಟೇಸ್ಟಿಯಾಗಿರುವಂಥ ಒಂದು ಸ್ವೀಟ್ ಐಟಮ್. ಇದಾಗಿತ್ತು ಇವತ್ತಿನ ನನ್ನ ಒಂದು ಸ್ವೀಟ್ ರೆಸಿಪಿ, ಸಪಾದಭಕ್ಷ್ಯ ಅಥವಾ ಸತ್ಯನಾರಾಯಣ ಸ್ವಾಮಿ ಪ್ರಸಾದದ ರೆಸಿಪಿ ವಿಡಿಯೋ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. Thank you for watching. See you.